ಇಲ್ಲಿ ಭಾಗ್ಯ ತನ್ನ ಸಂಸಾರ, ತನ್ನ ತಂಗಿ ಬದುಕು ಅಂತ ಹೇಳಿ ಯೋಚನೆ ಮಾಡ್ತಿದ್ರೆ, ಆ ಕಡೆ ತಾಂಡವ್ ಭಾಗ್ಯನ ಹೇಗೆ ಅವಮಾನಿಸ್ಬೇಕು ಅಂತ ಹೇಳಿ ಯೋಚನೆ ಮಾಡ್ತಿದ್ದಾರೆ. ಹಾಗಿದ್ರೆ ತಾಂಡವ್ಗೆ ಆ ಕಡೆ ಒಂದು ದಾರಿ ಸಿಕ್ಕೇ ಬಿಟ್ಟದ. ಈ ಕಡೆ ತಾಂಡವ್ ಫುಲ್ ಖುಷಿ ಆಗಿದ್ದಾರೆ. ಈ ಕಡೆ ಮನೆಯಲ್ಲಿ ಪೂಜಾ ಮದ್ವೆ ನಿಂತದ. ಏನಾಯ್ತು, ಏನ್ ಕತೆ? ಜೊತೆಗೆ ಪೂಜಾ ಬದುಕಲ್ಲಿ ಒಂದು ದೊಡ್ಡ ದುರಂತಾನೆ ನಡೀತದ. ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯ ತನ್ನ ತಂಗಿ ಪೂಜಾಗೆ ಮದ್ವೆ ಮಾಡ್ಬೇಕು ಅನ್ಕೊಂಡಿದ್ದಾರೆ. ಇಡೀ ಮನೆ ಮದ್ವೆ ಮಾಡೋಕೆ ಡಿಸೈಡ್ ಮಾಡ್ದ. ಅದೇ ಕಾರಣಕ್ಕೆ ಪುರೋಹಿತರ ಹತ್ರ ಹೋಗ್ತಾರೆ, ಒಂದಷ್ಟು ಫೋಟೋ ತಗೊಂಡ್ ಬರ್ತಾರೆ. ಒಂದ್ ಫೋಟೋನ ಪೂಜಾ ಒಪ್ಕೋತಾಳೆ. ಹುಡುಗಿ ನೋಡೋಕೆ ಹುಡುಗನ್ ಕಡೆಯವರು ಬರ್ತಾರೆ. ಅದೇ ಟೈಮಲ್ಲಿ ಇಲ್ಲಿ ಭಾಗ್ಯ ತನ್ನ ಮನೆಯಲ್ಲಿ ಹುಡುಗಿ ನೋಡೋ ಶಾಸ್ತ್ರವನ್ನ ನಡೆಸದೆ ಅಮ್ಮನ ಮನೆಯಲ್ಲಿ ನಡೆಸೋದಕ್ಕೆ ನಿರ್ಧಾರ ಮಾಡ್ತಾರೆ. ಇದು ಪೂಜಾ ಮತ್ತೆ ಸುನಂದ ಅವ್ರಿಗೆ ಬೇಜಾರ್ ತರಿಸುತ್ತೆ. ಬೇಡ, ಮನೇಲಿ ಕುತ್ಕೊಳ್ಳೋಕೆ ಜಾಗ ಇಲ್ಲ, ಬರೋರು ಏನ್ ಅನ್ಕೋತಾರೋ ಏನು ಅಂತ. ಆದ್ರೆ ಇಲ್ಲಿ ಕುಸುಮ ಅವ್ರಿಗೆ ಭಾಗ್ಯ ಮೇಲೆ ನಂಬಿಕೆ ಇದೆ. ಜೊತೆಗೆ ಭಾಗ್ಯ ಯಾವುದೇ ರೀತಿ ಮುಚ್ಚುಮರೆ ಮಾಡಬಾರ್ದು, ನಮ್ಮ ರಿಯಲ್ ಫ್ಯಾಕ್ಟ್ ಏನಿದೆಯೋ ಅದನ್ನ ಅವ್ರಿಗೆ ತಿಳಿಸ್ಕೊಡ್ಬೇಕು. ಮುಚ್ಚುಮರೆ ಮಾಡಿ ಆ ನಂತರ ಗೊತ್ತಾಗಿ ಇನ್ನೇನೋ ಆಗೋದು ಯಾವುದು ಕೂಡ ಇಷ್ಟ ಇಲ್ಲ ಅಂತ ಯೋಚನೆ ಮಾಡಿದ್ದೆ ಭಾಗ್ಯನ ತನ್ನ ಅಮ್ಮನ ಮನೆಗೆ ಕರ್ಕೊಂಡು ಹೋಗ್ತಾರೆ. ಅಮ್ಮನ ಮನೇಲೂ ಕೂಡ ಇಲ್ಲಿ ಬಾ ಪೂಜಾನೆ ಅಡುಗೆ ಮಾಡಬೇಕು, ಪೂಜಾನೆ ಉಪ್ಪಿಟ್ಟು ಕೇಸರಿ ಬಾತ್ ಎಲ್ಲವನ್ನ ಕೂಡ ಮಾಡಬೇಕು ಅಂದಾಗ ಅಮ್ಮ ಸುನಂದ ತಿರುಗಿ ಬೀಳ್ತಾರೆ. ಏನ್ ಮಾಡ್ತಿದ್ಯಾ ನೀನು, ಅವಳಿಗೆ ಅಡುಗೆ ಬರಲ್ಲ ಅಂತ ಗೊತ್ತಿದ್ದು ಕೂಡ ಅವಳ ಕೈಲೇ ಮಾಡಿಸ್ತಿದ್ಯಲ್ಲ, ನಾನ್ ಮಾಡ್ತೀನಿ ಅಂತ ಸುನಂದ್ ಅವರು ಹೇಳಿದಾಗ, ಬೇಡ ಅಮ್ಮ, ಅವಳೇ ಮಾಡ್ಲಿ, ಅವಳು ಹೇಗ್ ಮಾಡ್ತಾಳೆ ಅನ್ನೋ ವಿಷಯ ಗೊತ್ತಾಗ್ಲಿ ಅಂತ ಹೇಳ್ತಾರೆ. ಆ ಕಡೆ ಪೂಜಾ ಉಪ್ಪಿಟ್ಟು ಕೇಸರಿ ಬಾತನ್ನ ಒಳ್ಳೆ ಕಾಂಕ್ರೀಟ್ ತರ ಮಾಡ್ತಾರೆ. ಪೂಜಾ ಆ ಮಾಡ ಆಯ್ತಾ ಅಂತ ಹೇಳಿ ಭಾಗ್ಯ ಕೇಳಿದಾಗ ಹಾಕ ಆಯ್ತು ಅಂದಾಗ ಈ ಕಡೆ ಸುನಂದ್ ಅವರು ಅದನ್ನ ಸರಿಪಡಿಸ್ತೀನಿ ಅಂದಾಗ ಅದು ಕೂಡ ಬೇಡ ಅಂತ ಹೇಳ್ತಾರೆ. ಈ ಕಡೆ ಸುನಂದ್ ಅವ್ರಿಗೆ ತನ್ನ ಮಗಳನ್ನ ಮಾಡ್ಬ ಮದ್ವೆ ಮಾಡ್ಬೇಕು ಅಂತದಾಳು ಅಥವಾ ಮದ್ವೆ ಮುರಿಬೇಕು ಅಂತದಾಳು ತನ್ನ ಮಗಳು ಅನ್ನೋ ಆಲೋಚನೆ ಬಂದ್ಬಿಟ್ಟದ. ಆದ್ರೆ ಇಲ್ಲಿ ಕುಸುಮ ಅವ್ರಿಗೆ ಭಾಗ್ಯ ಏನೇ ಮಾಡ್ತಿದ್ರು ಅದರಿಂದ ಒಂದು ಒಳ್ಳೆ ಉದ್ದೇಶನೇ ಇದೆ ಅನ್ನೋದು ತುಂಬಾ ಚೆನ್ನಾಗ್ ಗೊತ್ತದ. ಆ ಕಡೆ ತಂಗಿನ ತುಂಬಾ ಮುದ್ದಾಗಿ ರೆಡಿ ಮಾಡ್ತಾರೆ. ತುಂಬಾ ಮುದ್ದಾಗಿ ರೆಡಿ ಮಾಡಿದಷ್ಟು ಇಲ್ಲದೆ ನಿನ್ಗೆ ಹುಡುಗ ಇಷ್ಟ ಆಗಿದಾನ ಅಂತ ಕೇಳಿದಾಗ ಹಾ ಇಷ್ಟ ಆಗಿದ್ದಾನೆ ಅಂತ ಪೂಜಾ ಹೇಳ್ತಾಳೆ. ಆದ್ರೆ ಯಾಕೆ ಏನು ಅಂತ ವಿಚಾರ ಮಾಡಿದಾಗ, ಯಾಕೆ ಅಂದ್ರೆ ನೋಡೋಕ್ ಚೆನ್ನಾಗಿದ್ದಾರೆ, ಒಳ್ಳೆ ಸಂಪಾದನೆ ಇದೆ, ಮನೆ ಕಟ್ಟಿದ್ದಾರೆ, ಇನ್ನೇನ್ ಬೇಕು, ಅದಕ್ಕೆ ಇಷ್ಟ ಇದ್ದಾನೆ ಅಂತ ಹೇಳ್ಬಿಡ್ತಾಳೆ. ಈ ಒಂದು ಮಾತನ್ನ ಕೇಳಿದೆ ಭಾಗ್ಯ ನಿಜವಾಗ್ಲೂ ಕೂಡ ಒಂದು ಡೇರಿಂಗ್ ಡಿಸಿಷನ್ ಅನ್ನ ತಗೋತಾರೆ. ಈ ಕಡೆ ಕುಸುಮ ಅವ್ರ ಹತ್ರ ಬಂದಿದೆ, ಹುಡ್ಗನ್ ಕಡೆಯವ್ರನ್ನ ಬರಬೇಡಿ ಅಂತ ಹೇಳಿ ಅಂತ. ಯಾಕಂದ್ರೆ ಈ ಮದ್ವೆ ಕ್ಯಾನ್ಸಲ್ ಆಗ್ತದ, ನಾವೆಲ್ಲ ಮತ್ತೆ ನಮ್ಮ ಮನೆಗೆ ಹೋಗ್ತಿದ್ವಿ, ಯಾವುದೇ ಹುಡುಗಿ ನೋಡೋ ಶಾಸ್ತ್ರ ನಡೀತಿಲ್ಲ ಅಂತ ಹೇಳಿದಾಗ ಇಲ್ಲಿ ಸುನಂದ್ ಅವರು ಶಾಕ್ ಆಗಿ ಏನ್ ಮಾಡ್ತಿದ್ಯಾ ನೀನು ಅಂತ ಕೇಳ್ತಿದ್ದಾರೆ. ಮದ್ವೆ ಮಾಡ್ಬೇಕು ಅಂತಿದ್ಯೋ ನಿಲ್ಲಿಸ್ಬೇಕು ಅಂತಿದ್ಯೋ ಅಂತ ಕೇಳಿದಾಗ ಈ ಕಡೆ ಪೂಜಾಗೂ ಶಾಕ್ ಆಗುತ್ತೆ. ಯಾಕೆ ಅಂದ್ರೆ ಇವಳಿಗಿನ್ನೂ ಮೆಚುರಿಟಿ ಬೆಳೆದಿಲ್ಲ. ನಿಜಕ್ಕೆ ನಾನು ಯಾಕೆ ಹುಡುಗ ಇಷ್ಟ ಆದ ಅಂದ್ರೆ ಆಸ್ತಿ ಇದೆಯಂತೆ, ಮನೆ ಕಟ್ಟಿದಾನಂತೆ, ಕೆಲ್ಸಕ್ಕೆ ಹೋಗಿದ್ದಾನಂತೆ, ನೋಡೋಕ್ ಚೆನ್ನಾಗಿದ್ದಾನಂತೆ, ಅಷ್ಟಿದ್ ಬಿಟ್ರೆ ಸಾಕ? ಒಂದು ಹುಡುಗಿ ಬದುಕು ಅಷ್ಟಿದ್ರೆ ಚೆನ್ನಾಗಿರತ್ತ? ಹೊಂದಾಣಿಕೆ ಇರ್ಬೇಕು, ಅವಳಿಗೆ ಅಭಿಪ್ರಾಯಕ್ಕೆ ಅವಳಿಗೆ ಬೆಲೆ ಕೊಡೋನಾಗಿರ್ಬೇಕು, ಒಳ್ಳೆ ಮನಸ್ಸಿರ್ಬೇಕು.
ಬಣ್ಣ ನೋಟ ಎಲ್ಲವೂ ಕೂಡ ಕಾಲ ಕಳೆದಂತೆ ಮಾಸ್ಬಿಡುತ್ತೆ, ಆದ್ರೆ ಮನಸ್ಸು ಎಂದು ಕೂಡ ಮಾಸುವುದಿಲ್ಲ. ಒಳ್ಳೆ ಮನಸ್ಸಿರೋ ವ್ಯಕ್ತಿ ಆಗಿರ್ಬೇಕು. ಒಂದು ಹೆಣ್ಣಿಗೆ ಯಾವತ್ತಿದ್ರೂ ಪೂಜಾ ಕೇಳಿದೆಲ್ಲ ಎರಡನೇ ಒಂದು ಆಯ್ಕೆ ಆಗಿರ್ಬೇಕೇ ಹೊರತು ಮೊದಲನೇ ಆಯ್ಕೆ ಗುಣ, ಸ್ವಭಾವ, ವ್ಯಕ್ತಿತ್ವ ಆಗಿರ್ಬೇಕು. ಅದು ಚೆನ್ನಾಗಿದ್ದಾಗ ಮಾತ್ರ ಬದುಕು ಸುಂದರವಾಗಿರುತ್ತೆ. ನನ್ನ ಬದುಕು ನನ್ನ ತಂಗಿಗೆ ಆಗ್ಬಾರ್ದು ಅನ್ನೋದೇ ನನ್ನ ಇಚ್ಛೆ ಅಂತ ಭಾಗ್ಯ ಹೇಳ್ತಾರೆ. ಏನು ಎಲ್ರಿಗೂ ಕೂಡ ಅದೇ ರೀತಿ ಆಗ್ಬಿಡತ್ತಾ, ನೀನ್ ಯಾಕೆ ಸುಮ್ಮನೆ ಏನೇನೋ ಕಲ್ಪನೆ ಮಾಡ್ಕೋತಿದ್ಯಾ ಅಂತ ಸುನಂದವ್ರು ಹೇಳಿದಾಗ ಈ ಕಡೆ ಕುಸುಮ ಅವರು, ನಮ್ಮ ಕಣ್ಣು ಮುಂದೆನೆ ಭಾಗ್ಯ ಬದುಕು ಈ ರೀತಿ ಆಗಿದೆಯಲ್ಲ ಸುನಂದ್ ಅವ್ರೆ, ನಿಮ್ಮ ಮಗಳು ಬದುಕು ಈ ರೀತಿ ಆಗಿದ್ದು ಕೂಡ ಇದೇ ರೀತಿ ಮಾತಾಡ್ತಿದ್ರಲ್ಲ, ನಮ್ಮ ತಾಂಡವ್ ಅಂತವನೇ ಅವನು ಕೂಡ ಆಗ್ಬಿಟ್ರೆ ಏನ್ ಮಾಡೋದು, ಪೂಜಾ ಬದುಕು ಚೆನ್ನಾಗಿರ್ಬೇಕಲ್ವಾ, ಅದಕ್ಕೆ ಭಾಗ್ಯ ಹೇಳ್ತಿರೋದ್ರಲ್ಲಿ ಕರೆಕ್ಟಾಗಿ ಅರ್ಥ ಇದೆ ಅಲ್ವಾ ಅಂತ ಹೇಳ್ತಿದ್ದಾರೆ. ಜೊತೆಗೆ ಇಲ್ಲಿ ಪೂಜಾಗೆ ನಿನಗೆ ನನ್ನ ಮಾತಿನ ವಿಷಯದಿಂದ ಬೇಜಾರಾಗಿಲ್ಲ ಅಲ್ಲ ಬಾ ಅಂತ ಹೇಳಿ ಭಾಗ್ಯ ಅವರು ಕೇಳಿದಾಗ, ಇಲ್ಲ ಅಕ್ಕ, ನಿಜವಾಗ್ಲೂ ನೀನು ನನ್ನ ಕಣ್ ತರಿಸ್ದೆ, ನಿಜವಾಗ್ಲೂ ನನಗೆ ಇದೆಲ್ಲ ವಿಷಯಗಳು ಗೊತ್ತೇ ಇರಲಿಲ್ಲ, ಇವಾಗ ನಂಗೆ ಅರ್ಥ ಆಗ್ತದೆ. ನಿಜ ಅಕ್ಕ, ನೀನು ಹೇಳೋದು ನಿಜ, ಯಾವತ್ತೂ ಕೂಡ ವ್ಯಕ್ತಿತ್ವ ಚೆನ್ನಾಗಿರ್ಬೇಕು, ಆಗ ಮಾತ್ರ ನಮ್ಮ ಬದುಕು ಚೆನ್ನಾಗಿರೋದಕ್ಕೆ ಸಾಧ್ಯ ಅಂತ ಹೇಳಿ ಪೂಜಾ ಹೇಳ್ತಾಳೆ. ನಾನು ಕಣ್ಣು ಮುಚ್ಕೊಂಡು ನೀನು ಯಾರು ಹೇಳಿದ್ರು ಅಕ್ಕ ನಾನು ಮದುವೆ ಆಗ್ತೀನಿ, ನೀನು ಯಾರನ್ನ ತೋರಿಸ್ತೀಯೋ ನಾನು ಅವ್ರನ್ನ ಮದುವೆ ಆಗ್ತೀನಿ, ನಿನ್ನ ಮೇಲೆ ನನಗೆ ಪೂರ್ಣ ನಂಬಿಕೆ ಇದೆ ಅಂತ ಪೂಜಾ ಹೇಳಿದ್ರೆ ಈ ಕಡೆ ಸುನಂದ್ ಅವ್ರು ಮಾತ್ರ ಈ ರೀತಿ ಎಲ್ಲ ಮಾತಾಡಿ ಪೂಜಾ ತಲೆನೂ ಕೆಡಿಸ್ಬೇಡ ಭಾಗ್ಯ, ನಿನಗೆ ಮದುವೆ ಮಾಡೋಕೆ ಇಷ್ಟ ಇಲ್ಲ ಅನ್ಸುತ್ತೆ, ಅದಕ್ಕೆ ಈ ರೀತಿ ಎಲ್ಲ ಮದುವೆ ಮುರಿಯೋ ಪ್ರಯತ್ನಕ್ಕೆ ಮುಂದಾಗ್ತಿದ್ಯಾ ಅಂತ ಸುನಂದ್ ಅವ್ರು ಕೇಳ್ತಿದ್ದಾರೆ. ಈ ಕಡೆ ಕುಸುಮ ಮತ್ತೆ ಧರ್ಮ ಅಂಕಲ್ ಸುನಂದ್ ಅವ್ರು ಕಣ್ ತೆರ್ಸೋ ಪ್ರಯತ್ನ ಮಾಡ್ತಾರೆ. ಈ ಕಡೆ ಭಾಗ್ಯ ಅಮ್ಮ ಏನ್ ಹೇಳ್ತಿದ್ಯಾ ನೀನು, ನಾನು ಸರಿಯಾಗೇ ಡಿಸೈಡ್ ಮಾಡಿದ್ದೀನಿ, ಈಗ ನಮ್ಮ ಲಕ್ಷ್ಮಿ ವಿಷಯದಲ್ಲೂ ಯಾವುದೇ ರೀತಿ ಮುಚ್ಚುಮರೆ ಮಾಡಲಿಲ್ಲ, ನಾವು ಎಲ್ವನ್ನ ಕೂಡ ಹೇಗಿತ್ತೋ ಹಾಗೆ ಹೇಳಿದ್ವಿ. ನಿಜವಾಗ್ಲೂ ನಮ್ಮ ಪೂಜಾ ನಮ್ಮ ಲಕ್ಷ್ಮಿಗೆ ಒಳ್ಳೆ ಹುಡುಗ ಸಿಗ್ಲಿಲ್ವಾ, ಅದೇ ರೀತಿ ನನ್ನ ತಂಗಿ ಪೂಜಾಗೂ ಕೂಡ ಒಳ್ಳೆ ಹುಡುಗನ ನೋಡೇನೆ ನಾನು ಮದುವೆ ಮಾಡ್ತೀನಿ, ಯಾವುದೇ ಕಾರಣಕ್ಕೂ ನನ್ನ ತಂಗಿ ಬದುಕು ಹಾಳಾಗೋದಕ್ಕೆ ನನ್ನ ರೀತಿ ನಾನು ಬಿಡುವುದಿಲ್ಲ ಅಂತ ಭಾಗ್ಯ ಹೇಳ್ತಾರೆ. ಅತ್ತೆ ನೀವು ಹುಡುಗನ ಕಡೆಯವ್ರಿಗೆ ಹೇಳಿದ್ರ ಬರಬೇಡಿ ಅಂತ ಅಂದಾಗ ಅಯ್ಯೋ ಮರ್ತೇ ಹೋಯ್ತು ಭಾಗ್ಯ, ಇವಾಗ ಹೇಳ್ತೀನಿ ಅಂತ ಹೇಳೋದಕ್ಕೆ ಹೋಗ್ತಾರೆ. ಅಷ್ಟರಲ್ಲಿ ಹುಡುಗನ ಕಡೆಯವರೇ ಬಂದ್ಬಿಡ್ತಾರೆ. ಇನ್ನೇನು ಹುಡುಗನ ಕಡೆಯವ್ರು ಬಂದ್ರಲ್ಲ ನೋಡಿದ್ರೆ ಆಯ್ತು ಅಂತ ಅನ್ಕೊಂಡಿದ್ದೆ, ಎಲ್ಲರೂ ಹೋಗಿ ಅವರನ್ನ ಸ್ವಾಗತಿಸಿ ಮನೆ ಒಳಗಡೆ ಕರ್ಕೊಂಡ್ ಬರ್ತಾರೆ. ಮನೇನ ನೋಡ್ತಿದ್ದಾಗೆ ಒಂದ್ ರೀತಿ ಬಿಹೇವ್ ಮಾಡ್ತಿದ್ದಾರೆ. ಜೊತೆಗೆ ಈ ಕಡೆ ಆ ಹುಡುಗಿನ ನೋಡೋ ಶಾಸ್ತ್ರ ನಡೀಲಿ ಅಂತದಾಗೆ ಆ ಕಡೆ ಭಾಗ್ಯ ಪೂಜಾ ಕೈಗೆ ಉಪ್ಪಿಟ್ಟು ಕೇಸರಿ ಬಾತನ್ನ ಕೊಟ್ಟು ತಗೊಂಡು ಹೋಗಿ ಕೊಡು ಪೂಜಾ ಅಂತಾಗ ಈ ಕಡೆ ಏನಕ್ಕ ಇದನ್ನ ಕೊಡೋದಾ ಅಂದಾಗ ನೀನು ಹೇಗ್ ಮಾಡಿದ್ಯೋ ಅನ್ನೋದು ಅವ್ರಿಗೆ ಗೊತ್ತಾಗ್ಬೇಕು, ಯಾವುದೇ ರೀತಿ ಮುಚ್ಚು ಮರೆ ಇರಬಾರ್ದು, ಸರಿ ತಗೊಂಡೋಗಿ ಕೊಡು ಅಂತ ಹೇಳ್ತಾರೆ. ಪೂಜಾ ಬಂದು ಎಲ್ರಿಗೂ ಕೊಡ್ತಾರೆ, ಅಲ್ಲೇ ಕುತ್ಕೋತಾಳೆ ಪೂಜಾ, ಪುರೋಹಿತರು ಕೂಡ ಬಂದಿದ್ದಾರೆ. ಅದರ ನಡುವೆ ಅತ್ತ ಕಡೆ ತಾಂಡವ್ ಫುಲ್ ಕೆಂಡಾಮಂಡಲ ಆಗಿದ್ದಾರೆ, ಹುಚ್ಚು ಜಾಸ್ತಿ ಆಗಿದೆ ಅಂತ ಹೇಳ್ಬೋದು. ಭಾಗ್ಯ ಒಳ್ಳೆ ದೃಷ್ಟಿಯಿಂದ ಕೆಲಸ ಕೊಡ್ಸಿದ್ರೆ ಇದು ಭಾಗ್ಯ ಕೊಟ್ಟಿರೋ ಭಿಕ್ಷೆ, ಅವಳು ಅಹಂಕಾರದಿಂದ ಕೊಡ್ಸಿದಾಳೆ, ನಮ್ಮನ್ನ ತುಳಿತಿದ್ದಾಳೆ, ನಾವು ಹಾಕಿದ ಭಿಕ್ಷೆ ಅಂತ ಅನ್ಕೊಂಡು ಕೇಕೆ ಹಾಕ್ತಿದ್ದಾಳೆ, ಹಾಗೆ ಹೀಗೆ ಅಂತ ಸುಮ್ಮನೆ ಏನೇನೋ ಅಸಂಪ್ಷನ್ ಅಲ್ಲಿ ಅಸ್ಯೂಮ್ ಮಾಡ್ಕೋತಿದ್ದಾರೆ. ಈ ಕಡೆ ಶ್ರೇಷ್ಠ ಎಷ್ಟೇ ಸಮಾಧಾನ ಮಾಡಿದ್ರು ತಾಂಡವ್ ಸಮಾಧಾನ ಆಗ್ತಿಲ್ಲ. ಅವಳು ನನಗೆ ಕೊಟ್ಟಿದ್ದಕ್ಕೆ ಹತ್ತು ಪಟ್ಟು ತಿರುಗಿಸೇ ನಾನು ಕೊಡ್ಲೇಬೇಕು, ಇಲ್ಲ ಅಂದ್ರೆ ನಂಗೆ ಸಮಾಧಾನ ಆಗೋದಿಲ್ಲ ಅಂತ ಹುಚ್ಚಿನ ತರ ಹಾಡ್ತಿದ್ದಾರೆ. ಇದೇ ಒಂದು ಟೈಮಲ್ಲಿ ತಾಂಡವ್ಗೆ ಕಾಲ್ ಬರುತ್ತೆ, ಯಾವ ನೀನು ನಾನು ಕಾಲ್ ಮಾಡ್ತಿರೋನು ಅಂತ ಅವ್ರಿಗೂ ಕೂಡ ರೇಗಿ ರೇಗಿ ಬಿಸಾಕ್ತಿದ್ದಾರೆ. ಇದರ ನಡುವೆ ಆ ವ್ಯಕ್ತಿ ಏನೋ ಒಂದು ವಿಷಯನ ಹೇಳ್ತಾರೆ. ವಿಷಯ ಕೇಳ್ದಿದ್ದಾಗ ಇಲ್ಲಿ ತಾಂಡವ್ ಫುಲ್ ಖುಷಿ ಆಗ್ಬಿಡ್ತಾರೆ.
ಫುಲ್ ಖುಷಿ ಆಗಿದೆ. ಭಾಗ್ಯ ನನಗೆ ಎಷ್ಟೆಲ್ಲ ಅವಮಾನ ಮಾಡಿದ್ಲಲ್ವ, ಈಗ ಅವಳನ್ನ ಕೊಡೋ ಟೈಮ್ ಬಂದಿದ್ದಾಯ್ತು, ನೋಡ್ತಾ ಇರು ಅವಳಿಗೆ ಏನು ಮಾಡ್ತೀನಿ ಅಂತ, ರಿವೆಂಜ್ ತಗೊಳ್ಳೋ ಟೈಮ್ ಬಂತು ಶ್ರೇಷ್ಠ ಅಂತ ಹೇಳಿ ಫುಲ್ ಖುಷಿಯಿಂದ ಹೋಗ್ತಿದ್ದಾರೆ. ಇಷ್ಟೊತ್ತು ಒಂದು ರೀತಿ ಇದ್ದ ಈಗೇನಾಯ್ತು ಅಂತ ಶ್ರೇಷ್ಠಗೆ ಕನ್ಫ್ಯೂಷನ್ ಆಗ್ತದೆ. ಇತ್ತ ಕಡೆ ಹುಡುಗನ ಕಡೆಯವರು ಹುಡುಗಿ ನೋಡಿದ್ದೆ ಖುಷಿ ಆಗ್ಬಿಡ್ತಾರೆ. ಬಟ್ ಆ ಉಪ್ಪಿಟ್ಟು ಕೇಸರಿಬಾತನ್ನ ತಿಂತಿದ್ದಾಗ ಏನಪ್ಪಾ ಇದು ಈ ರೀತಿ ಇದೆ, ಯಾರು ಮಾಡಿದ್ದು ಅಂದಾಗ ನನ್ನ ತಂಗಿ ಪೂಜಾನೆ ಮಾಡಿದ್ದು, ಅವಳಿಗೆ ಮಾಡೋಕ್ ಬರೋದಿಲ್ಲ, ಅದು ನಿಮಗೆ ಗೊತ್ತಾಗ್ಲಿ ಅಂತಾನೆ ಮಾಡಿಸಿದ್ದು, ನಾವೇ ಯಾರಾದರೂ ಮಾಡ್ಬೋದಿತ್ತು, ಆದರೆ ಮುಚ್ಚು ಮರೆ ಯಾತಕ್ಕೆ ಅಂತ ನಾವೇ ಮಾಡಿಸಿದ್ವಿ. ಹಾಗಾದ ಮಾತ್ರಕ್ಕೆ ಅವಳಿಗೆ ನಾನು ತುಂಬ ಚಂದ ಹೇಳ್ಕೊಡ್ತೀನಿ, ಬರುವುದಿಲ್ಲ ಅಂತ ಏನಿಲ್ಲ, ಮದುವೆ ಆಗೋದ್ರ ಒಳಗಡೆ ಅವಳು ತುಂಬ ಚೆನ್ನಾಗಿ ಅಡುಗೆ ಮಾಡೋ ರೀತಿ ಮಾಡೋ ಜವಾಬ್ದಾರಿ ನಂದು. ಜೊತೆಗೆ ಅವಳಿಗೆ ಸೀರೆ ಉಟ್ಕೊಂಡಿದ್ದಾಳಲ್ವ, ಅವಳಿಗೆ ಸೀರೆ ಉಡೋದಕ್ಕೂ ಕೂಡ ಬರುವುದಿಲ್ಲ, ಅದನ್ನು ನಾನು ಕಳಿಸ್ಕೊಡ್ತೀನಿ. ಅವಳಿಗೆ ಏನೇನು ಬರಲ್ವೋ ಎಲ್ಲವನ್ನ ಕೂಡ ಕಳಿಸ್ಕೊಡ್ತೀನಿ. ಆದರೆ ಈಗ ಅವಳಿಗೆ ಏನೂ ಕೂಡ ಬರೋದಿಲ್ಲ. ಈಗೇನಾದರೂ ನಿಮಗೆ ಇದೆಲ್ಲ ಒಪ್ಪಿಗೆ ಇದ್ದರೆ ಖಂಡಿತ ನಾವು ಮದುವೆ ಮಾತುಕತೆನ ಮುಂದುವರಿಸ್ಬೋದು ಅಂತ ಭಾಗ್ಯ ಹೇಳಿದಾಗ ಅವರು ಕೂಡ ರೆಡಿ ಆಗಿಬಿಡ್ತಾರೆ. Because ಈ ಕಡೆ ಸುನಂದ್ ಅವರು ಹೊರಗಡೆ ಕರ್ಕೊಂಡು ಬರ್ತಾರೆ, ಭಾಗ್ಯನ ಮದುವೆ ಮಾಡಿಸ್ಬೇಕು ಅಂತಿದ್ಯೋ ಮುರಿಬೇಕು ಅಂತಿದ್ಯೋ ಅಂದಾಗ, ಅಮ್ಮ ವಿಧಿನ ಯಾರು ತಪ್ಸೋಕೆ ಆಗೋದಿಲ್ಲ ಅಂತ ನೀನು ಹೇಳ್ತೀಯ, ವಿಧಿನ ಕೇಳ್ಕೊಂಡು ಕುತ್ಕೊಂಡ್ರೆ ಜೀವನ ಮುಂದೆ ಹೋಗೋದಿಲ್ಲ, ವಿಧಿ ಇದು ವಿಧಿಗಿರ್ಲಿ, ನಮ್ಮ ಪ್ರಯತ್ನ ಏನಿರಬೇಕು ಅದನ್ನು ನಾವು ಮಾಡಲೇಬೇಕು, ಪೂಜಾ ಮದುವೆನ ನಾನು ಮಾಡೇ ಮಾಡ್ತೀನಿ, ಒಳ್ಳೆ ಹುಡುಗನ್ ನೋಡೇ ಮಾಡ್ತೀನಿ ಅಂತ ಹೇಳಿ ಭಾಗ್ಯ ಹೇಳಿ ಒಳಗಡೆ ಬರ್ತಾರೆ. ಈ ಕಡೆ ಬಂದಿರತಕ್ಕಂಥ ಹುಡುಗನ ಕಡೆಯವರು ಸಾಚ ಅಂತ ಅನ್ನಿಸ್ತಿಲ್ಲ, ಅವರು ಒಂದು ಬಿಗ್ ಫ್ರಾಡ್ ಅನ್ನೋ ಹಾಗೆ ಕಾಣಿಸ್ತದೆ. ಯಾಕಂದ್ರೆ ಮೂರೇ ಜನ ಬಂದಿದ್ದಾರೆ, ಹುಡುಗನ್ ಏನೇ ಕೇಳಲಿ, ಹುಡುಗನ್ ಕೆಲಸ ಏನು ಸಂಬಳ ಏನು ಅಂದ್ರೆ ಅಮ್ಮನೇ ಉತ್ತರ ಕೊಡ್ತಿದ್ದಾರೆ, ಮೂರು ಜನ ಬಿಟ್ಟು ಬೇರೆ ಯಾರು ಸಂಬಂಧಿಕರಿಲ್ಲ ಅಂತ ಕೂಡ ಹೇಳ್ತಿದ್ದಾರೆ. ಜೊತೆಗೆ ಪೂಜಾಗ್ ಬರಲ್ಲ ಅಂದ್ರೂ ಯಾವುದೇ ರೀತಿ ಕೋಪ ಮಾಡ್ಕೊಳ್ದೆ ಎಲ್ಲದಕ್ಕೂ ಹ್ಞೂ ಹ್ಞೂ ಅಂತಾನೆ ಹೇಳ್ತಿದ್ದಾರೆ. ಇದೆಲ್ಲವನ್ನ ಕೂಡ ನೋಡ್ತಿದ್ದೆ ಅವರು ಬಿಗ್ ಫ್ರಾಡ್ ಅಂತ ಅನ್ನಿಸ್ತಿದೆ. ಹಾಗಿದ್ರೆ ಅಲ್ಲಿ ತಾಂಡವ್ಗೆ ಕಾಲ್ ಮಾಡಿದ್ಯಾರು? ಈ ಕಡೆ ಭಾಗ್ಯ ಮನೆಗೆ ಬರ್ತಿರೋ ಹುಡುಗ ತುಂಬಾ ಫ್ರಾಡು, ನಿಮ್ಮ ತಂಗಿ ನಿಮ್ಮ ನಾದ್ನಿಗೆ ಮೋಸ ಆಗ್ತಿದೆ ಅನ್ನೋ ವಿಷಯ ಹೇಳೋದಕ್ಕೆ ತಾಂಡವ್ಗೆ ಅವರು ಕಾಲ್ ಮಾಡಿದ್ರ. ಈ ವಿಷಯ ತಿಳ್ಕೊಂಡು ತಾಂಡವ್ ಭಾಗ್ಯ ಮನೆಗೆ ಬಂದಿದ್ದೆ, ತಂಗಿ ಬದುಕನ್ನೇ ಹಾಳು ಮಾಡೋಕ್ ಹೋಗ್ತಿದ್ಯಾ ಹಾಗೆ ಹೀಗೆ ಅಂತ ಹೇಳಿ ಸೋತಿಯಲ್ಲ ನೀನು ಅಂತ ಹೇಳಿ ಹುಡುಗನ ಬಂಡವಾಳವನ್ನೇ ಬಟಾಬೈಲ್ ಮಾಡಿ ಎಲ್ಲರ ಮುಂದೆ ಅವರು ಫ್ರಾಡ್ ಅನ್ನೋದನ್ನ ತೋರಿಸಿ ಈ ಕಡೆ ಭಾಗ್ಯ ತಂಗಿ ಬದುಕನ್ನೇ ಹಾಳು ಮಾಡಕ್ ಹೋಗಿದ್ಲು. ಯಾವ ರೀತಿ ಜಡ್ಜ್ ಮಾಡಿ ಹುಡುಗನ್ಗೆ ಕೊಟ್ಟು ಪೂಜಾನ ಮದ್ವೆ ಮಾಡಕ್ ಹೋಗ್ತಿದ್ಲು ಅಂತ ಹೇಳಿ ಭಾಗ್ಯನ ತಲೆ ತಗ್ಸು ಹಾಗೆ ಮಾಡ್ತಾರ. ಏನಾಗ್ಬೋದು, ಯಾವ ರೀತಿಯ ಟ್ವಿಸ್ಟ್ ಸಿಗ್ತದೆ, ಯಾವ ರೀತಿ ಭಾಗ್ಯ ಮೇಲೆ ರಿವೆಂಜ್ ತಗೋತಿದ್ದಾರೆ ತಾಂಡವ್, ಏನಾಗತ್ತೆ, ಭಾಗ್ಯ ತಲೆ ತಗ್ಗಿಸ್ತಾರ, ತಾಂಡವ್ ಮುಂದೆ ಗೆಲ್ತಾರ, ಕಾದು ನೋಡ್ಬೇಕಾಗಿದೆ.